ಆತ್ಮಗಳು ಕೂಡ ಸಿದ್ಧಿ ಶಕ್ತಿಯನ್ನ ಪಡಿಬಹುದಾ? ಇದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ಈಗ ಎಷ್ಟೋ ಜನರು ಹೇಳ್ತಕ್ಕಂಥದ್ದು ಅಥವಾ ಮಾತನಾಡ್ತಕ್ಕಂಥದ್ದನ್ನ ಕೇಳಿದ್ದೀರಾ, ಆತ್ಮಗಳು ಹೇಗಿರ್ತವೆ ಅನ್ನೋ ಕುತೂಹಲನೇ ಜಾಸ್ತಿ. ಆತ್ಮಗಳನ್ನ ನೋಡ್ಲಿಕ್ಕಾಗೋದಿಲ್ಲ, ಆ ಕಾರಣದಿಂದ ಆತ್ಮಗಳು ಹೇಗಿರ್ತವೆ ಎಂತಕ್ಕಂಥ ಪ್ರಶ್ನೆಗಳು ಬರ್ತಕ್ಕಂಥದ್ದೇ ಜಾಸ್ತಿ. ಎಲ್ಲ ಕೋಟಿ ಪ್ರಶ್ನೆಗಳಲ್ಲಿ ಕೋಟಿ ಇರ್ತಾವೆ, ಒಂದು ಉತ್ತರ ಇರೋದು ಸಿಗೋದು ಕಷ್ಟ ಆಗುತ್ತೆ. ಯಾಕೆಂದ್ರೆ ಅಂತ ನೋಡಿರ್ತಕ್ಕಂಥವ್ರು ನಾವು ನೋಡಿದ್ದೀವಿ ಅಂತ ಹೇಳೋದಕ್ಕೆ ಬರಲ್ಲ, ಹೇಳ್ತಕ್ಕಂಥವ್ರ ಮಾತನ್ನ ನಂಬ್ತಕ್ಕಂಥವ್ರಿಗೆ ಆ ಜ್ಞಾನ ಕೂಡ ಇರೋದಿಲ್ಲ. ಅಜ್ಞಾನದಲ್ಲಿ ಆವರಣದಲ್ಲಿ ಇದ್ದಾಗ ಆತ್ಮದ ಸ್ಥಿತಿ, ಸ್ವರೂಪ, ಶಕ್ತಿ, ವಿಚಾರ, ಕಾರ್ಯ ಗೊತ್ತಾಗ್ತಾ ಇದ್ರೂ ಕೂಡ ಅರಿವಿಗೆ ಬರೋದಿಲ್ಲ. ಅರಿವಿಗೆ ಬಂದಂತ ಪಕ್ಷದಲ್ಲೂ ಇದೇ ಇದೇ ರೀತಿಯಾಗಿರುತ್ತೆ ಎಂಬತಕ್ಕಂಥದ್ದು ಕೂಡ ಗೊತ್ತಾಗೋದಿಲ್ಲ. ಅದಕ್ಕೆ ಖಚಿತವಾದಂಥ ಮಾಹಿತಿ ಆಗ್ಲಿ, ಜ್ಞಾನ ಆಗ್ಲಿ, ಆ ಶಕ್ತಿ ಆಗ್ಲಿ, ಆ ಸಂದರ್ಭ ಆಗ್ಲಿ, ಆ ಒಂದು ಕಾರ್ಯವೈಖರಿ ಆಗ್ಲಿ, ವಿಚಾರಗಳ ಬಗ್ಗೆ ಮೊದಲೇ ಗೊತ್ತಿರೋದಿಲ್ಲ. ಹಾಗಾಗಿ ಯಾವುದು ಗೊತ್ತಿಲ್ಲ ಅದು ಇಲ್ಲ ಅಂತಾನೆ ಅರ್ಥ. ಯಾವ ಒಂದು ವಿಷಯ ಗೊತ್ತಿದೆ ಅದು ಇದೆ ಅಂತ ಅರ್ಥ. ಈ ಲೋಕದಲ್ಲಿ ಅಲೌಕಿಕವಾಗಿರ್ತಕ್ಕಂಥದ್ದು ಕೋಟ್ಯಾನುಕೋಟಿ ಅಂಶಗಳು ಕೂಡ ಇದೆ. ಆದ್ರೆ ಇಲ್ಲಿವರೆಗೆ ನಮ್ಗೇನು ಗೊತ್ತಿರ್ಲಿಲ್ಲ. ಈಗ ಎಷ್ಟೆಷ್ಟು ವೈಜ್ಞಾನಿಕವಾಗಿ ಕಂಡುಹಿಡಿಯಲಾಗಿದೆ, ಈಗ ಅದಿದೆ ಅಂತ ಗೊತ್ತು, ಇದಕ್ ಮುಂಚೆ ಅದಿರ್ಲಿಲ್ಲ ಅಂತ ಅನ್ಕೋತಿದ್ವಿ. ಹಾಗೆ ಅಲೌಕಿಕವಾಗಿ ಬೇಕಾದಷ್ಟು ಇದೆ. ಯಾವುದು ಇದೆ ನಮಗೆ ಗೊತ್ತಿರದಿದ್ದಂತಹ ಪಕ್ಷದಲ್ಲಿ ಅದು ಇಲ್ಲ ಅಂತ ಅಲ್ಲ. ಹಾಗೆ ಆತ್ಮಗಳು ಕೂಡ ಅಷ್ಟೇ, ಆತ್ಮಗಳ ಅಸ್ತಿತ್ವವೂ ಕೂಡ ಇದೆ. ಅವುಗಳು ಹೇಗ್ ಕಾಣ್ತಾವೆ ಅನ್ನೋದನ್ನ ನೀವು ನೋಡೋದಾದ್ರೆ, ಆ ಆತ್ಮಗಳು ಬಿಳಿ ತೆಳು ಹಾಳೆಗಳೇನಿರ್ತವೆ, ತೆಳು ಹಾಳೆಗಳಂದ್ರೆ ಯಾವುದು? ಪ್ಲಾಸ್ಟಿಕ್, ಕಡಿಮೆ ಗಾತ್ರ ತಿಳಿ ಬಿಳಿ ಹಾಳೆ, ಪ್ಲಾಸ್ಟಿಕ್ ಒಂದೇ ಈಕ್ವಲ್ ಆಗಿ ಇರ್ತಕ್ಕಂತಹ, ಅತಿ ತೆಳುವಾಗಿರ್ತಕ್ಕಂಥದ್ರಲ್ಲೂ ಕೂಡ ತೆಳು, ಯಾವುದು ಕಡಿಮೆ ಪ್ರಮಾಣದ ತೆಳು, ಆ ರೀತಿಯಾದಂಥ ತೆಳುವಿನ ಆಕಾರದಲ್ಲಿರ್ತವೆ. ಹಾಗಾದ್ರೆ ಎಲ್ಲ ಒಂದೇ ರೀತಿಯಾಗಿರ್ತಾವ? ಈ ಎಲ್ಲ ಒಂದೇ ರೀತಿಯಾಗಿರೋದಿಲ್ಲ. ಯಾವ ಆತ್ಮಗಳಿಗೆ ಚಿಕ್ಕ ವಯಸ್ಸಾಗಿರುತ್ತೆ ಅಥವಾ ಭೂಮಂಡಲದಲ್ಲಿ ಎಷ್ಟೆಷ್ಟು ಜನ್ಮಗಳಾಗಿರ್ತಾವೆ, ಅದರನುಸಾರವಾಗಿ ಅವು ಎಷ್ಟು ಕರ್ಮ ಫಲವನ್ನ ರಚನೆ ಮಾಡ್ಕೊಂಡಿದ್ದಾವೆ, ಆ ಕರ್ಮ ಫಲದ ಅನುಸಾರವಾಗಿ ಎಷ್ಟು ಸಕಾರಾತ್ಮಕವಾಗಿದ್ದಾವೆ, ಎಷ್ಟು ನಕಾರಾತ್ಮಕವಾಗಿದ್ದಾವೆ, ಅದರಿಂದಾಗಿ ಕೇವಲ ಆತ್ಮಸ್ವರೂಪದಲ್ಲೇ ಇದ್ದಾವೋ ಅಥವಾ ತನ್ನ ರೂಪ ಸ್ವರೂಪಕ್ಕೂ ಕೂಡ ಬಂದಿದ್ದಾವೋ ಅಥವಾ ರೂಪ ಸ್ವರೂಪ ಇದ್ದಂಥವೂ ಕೂಡ ಆತ್ಮಸ್ವರೂಪಕ್ಕೆ ಬಂದಿದ್ದಾವೋ, ಇದೆಲ್ಲ ಕೂಡ ಆಯಾ ಕರ್ಮ ಫಲ, ಜೀವಾತ್ಮದ ಕರ್ಮ ಫಲದ ಅನುಸಾರವಾಗಿ ನೋಡ್ಬೇಕಾಗತ್ತೆ. ಆದ್ರೆ ಆತ್ಮಗಳೆಲ್ಲವೂ ಕೂಡ, ನಾನು ಮೊದಲೇ ಏನೋ ಒಂದು ಹಾಳೆ ಬಗ್ಗೆ ಹೇಳಿದೆ, ಪ್ಲಾಸ್ಟಿಕ್ ಹಾಳೆ ಬಗ್ಗೆ. ತೆಳುವಿನಲ್ಲಿ ತೆಳು ಯಾವುದಿದೆ ಆ ಒಂದು ಸ್ಥಿತಿಯಲ್ಲಿ ಆತ್ಮದ ಸ್ವರೂಪ ಇರ್ತಕ್ಕಂಥದ್ದಿದೆ. ಆಗ ಅದರ ಆಭಾಮಂಡಲವನ್ನ, ಔರಾಮಂಡಲವನ್ನ ನಾವು ನೋಡೋದಾದ್ರೆ ಕಂದು ಬಣ್ಣದಿಂದ ಕೂಡಿರ್ತಾವೆ, ತಿಳಿ ಮಿಶ್ರ ಕಪ್ಪು, ಕಾಫಿ ಕಲರು, ಹಾಗೆ ಹಳದಿ ಕಲರು, ಹಾಗೆ ಮಬ್ಬಾಗಿರ್ತಕ್ಕಂಥದ್ದು, ಹಾಗೆ ವೈಟ್ ಬ್ರೈಟ್ ಇರ್ತಕ್ಕಂಥ ಸಕಾರಾತ್ಮಕ ಬಿಡಿ, ಅದು ಬಗ್ಗೆ ಮಾತಾಡೋಂಗಿಲ್ಲ. ಯಾವುದು ನಕಾರಾತ್ಮಕವಾಗಿ ಏನಿದೆ ಈಗ ಆತ್ಮಗಳಂದ್ರೆ ಸಕಾರಾತ್ಮಕ ನಕಾರಾತ್ಮಕ ಆತ್ಮಗಳ ಸ್ವರೂಪ, ಮೂರು ತತ್ವ.
ಹಾಗಿದ್ದಾಗ ಅವರ ಈ ಒಂದು ಸೂಕ್ಷ್ಮ ಶರೀರದ ಸಕಾರಾತ್ಮಕ ಅನುಗುಣವ ಅನುಸಾರವಾಗಿ ಸಕಾರಾತ್ಮಕವಾಗಿರ್ತಾರೆ ಬೆಳ್ಳಗೆ. ಯಾರು ಕರ್ಮಗಳು ಅಶುದ್ಧವಾಗಿರ್ತಾವೆ, ತೊಂದರೆ ಕೊಡ್ತಕ್ಕಂಥ ಬಾಧೆ ಕೊಡ್ತಕ್ಕಂಥ ಸ್ಥಿತಿಯಲ್ಲಿರ್ತಾರೆ, ತೊಂದರೆ ಬಾಧೆ ಕೊಡ್ತಕ್ಕಂಥದ್ರಲ್ಲಿ ಅವರೇ ಸ್ವಯಂ ತೊಂದರೆಯಲ್ಲಿದ್ದು ತೊಂದರೆಯನ್ನು ಅನುಭವಿಸ್ತಾ ಅಜ್ಞಾನದಲ್ಲಿ ಕಷ್ಟಕಾರ್ಪಣ್ಯಗಳಿಗೆ ಒಳಗಾಗಿರ್ತಕ್ಕಂಥ ಆತ್ಮಗಳು ಯಾವಿರ್ತಾವೆ ಅವುಗಳ ಅವರ ಎಲ್ಲ ಕೂಡ ಅಂದ್ರೆ ಅವುಗಳ ಬಣ್ಣ ಕಂದು, ಹಳದಿ, ಸ್ವಲ್ಪ ಮಿಶ್ರಿತ ಹಳದಿ, ಹಾಗೆ ಕಪ್ಪು, ಈ ರೀತಿಯಾದಂಥ ಸ್ಥಿತಿಗತಿಗಳಲ್ಲಿ ಕೂಡ ಇರ್ತಾರೆ. ಹಾಗಾದ್ರೆ ಇದನ್ನ ನಾವು ನಂಬಲಿಕ್ಕೆ ಕಷ್ಟ ಸಾಧ್ಯ ಇದೆ ನಿಜ. ಈ ಒಂದು ಆಯಾಮದಲ್ಲೂ ಕೂಡ ನಮ್ಮ ಮಾನವ ದೇಹಗಳೇನಿದ್ದಾವೆ ಹಾಗೆ ಸೂಕ್ಷ್ಮ ಆತ್ಮಗಳು ಕೂಡ ಜೀವಿಸ್ತಾ ಇದ್ದಾರೆ. ಅವುಗಳು ನಮ್ಮ ಕಣ್ಣಿಗೆ ಕಾಣೋದಿಲ್ಲ, ಅದಕ್ಕೆ ನಮಗೆ ಗೊತ್ತಾಗೋದಿಲ್ಲ. ಆದ್ರೆ ಅವುಗಳಿರ್ತಕ್ಕಂಥದ್ದೆಲ್ಲವೂ ಕೂಡ ಹೌದು. ಹೇಗನ್ನೋದಾದ್ರೆ ನೀವು ಏನಾದ್ರೂ ಈಗ ನಾನು ವಿಡಿಯೋ ಮಾಡ್ತೇನೆ, ವಿಡಿಯೋನಲ್ಲಿ ತಮ್ನೈಲ್ ಅಂತ ಹಾಕಿರ್ತೇನೆ. ನಾನೇನು ವಿಡಿಯೋ ಮಾಡ್ತೇನೆ ಅದರಲ್ಲಿ ಹೆಡ್ಡಿಂಗ್ ಅಂತ ಹಾಕಿರ್ತೇನೆ, ಅಕ್ಷರಗಳನ್ನು ಬರಿತೀನಿ, ಇಂಥ ಟಾಪಿಕ್ಕು ಇಂಥ ವಿಷಯ ಅಂತ ಬರಿತೇನೆ. ಅದರಲ್ಲಿ ಸ್ಕ್ರೀನ್ ಇರ್ತಾವೆ. ಯಾವ ರೀತಿಯಾದಂಥ ಸ್ಕ್ರೀನ್? ನಾನೀಗ ಒಂದು ಟಾಪಿಕ್ ತಗೊಂಡೆ, ಈಗ ಇಲ್ಲೇನಂತ ಬರೆದಿದ್ದೀನಿ, ಆತ್ಮಗಳು ನೋಡೋದಕ್ಕೆ ಹೇಗೆ ಕಾಣ್ತವೆ. ಇದರಲ್ಲಿ ಆತ್ಮಗಳು ಅನ್ನೋದನ್ನೇ ಒಂದು ನೀಲಿ ಕಲರ್ ತಗೋತೀನಿ, ಹೇಗೆ ಕಾಣುತ್ತವೆ ಅನ್ನೋದನ್ನು ಇನ್ನೊಂದೆರಡು ಕಲರ್ ತಗೋತೀನಿ. ಆಗ ಅಲ್ಲಿಗೆ ಮೂರು ಒಂದು ಸ್ಕ್ರೀನ್ ಬಂತು. ಯಾವ ರೀತಿಯಾಗಿ ತೆಳು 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 ಆಗಿರ್ತ, ಆದ್ರೆ ಜೋಡಣೆಯನ್ನ ಮಾಡಿದ್ರೆ ಏಕಪ್ರಕಾರವಾಗಿ ಕಾಣ್ತಾ. ಈಗ ಅದಕ್ಕಿರ್ತಕ್ಕಂಥ ಕೆಪಾಸಿಟಿ ಏನಿದೆ, ಯಾವೊಂದು ಟೆಕ್ನಾಲಜಿಯನ್ನ ಕಂಡುಹಿಡಿದಿದ್ದಾರೆ, ಆ ಟೆಕ್ನಾಲಜಿಗೆ ಇರ್ತಕ್ಕಂಥ ಕೆಪಾಸಿಟಿ 10 ಸಾರಿ ಅಕ್ಷರಗಳನ್ನ ಚಿತ್ರಗಳನ್ನ ಜೋಡಣೆ ಮಾಡ್ತಕ್ಕಂಥ ವಿಧಾನವನ್ನ ಅಲ್ಲಿಟ್ಟಿದ್ದಾರೆ. ಅದರಿಂದಾಗಿ ಏನಾಗುತ್ತೆ, ನಾನು ಎಷ್ಟು ಸಾರಿ ಅಕ್ಷರಗಳನ್ನ ತಗೋತೀನಿ, ಚಿತ್ರಗಳನ್ನ ತಗೋತೀನಿ, ಸ್ಕ್ರೀನ್ಗಳನ್ನ ತಗೋತೀನಿ, ಅದ್ರ ಮೇಲೆ ಆ ಒಂದು ಹೆಸರಿನ ಮೇಲೆ ಇನ್ನೊಂದು ಸ್ಕ್ರೀನ್ ಮಾತ್ರ ಅದು, ಆ ಹೆಸರಿನ ಮೇಲೆ ಜೋಡಣೆ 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 ನಾನು 10 ಸಾರಿ ಜೋಡಣೆ ಮಾಡಿದ್ರು ಕೊನೆಗೆ ಓಕೆ ಅಂತ ಕ್ಲಿಕ್ ಮಾಡಿದ ನಂತರ ಅವೆಲ್ಲವೂ ಕೂಡ ಏಕಪ್ರಕಾರವಾಗಿ ಒಂದೇ ಕಾಣ್ತಾವೆ. ಅದರಲ್ಲಿ ಇರ್ತಕ್ಕಂಥದ್ದು 10 ತೆರೆಗಳು ಅಥವಾ 10 ಹಾಳೆಗಳು ಅಥವಾ 10 ಪರದೆಗಳು ಅಂತ ನಾವು ಅದನ್ನ ಗಮನಿಸ್ಬೋದು ಅಥವಾ ತಗೋಬಹುದು. ಇದರ ಅರ್ಥ ಏನು, ಕಾಣ್ತಕ್ಕಂಥದ್ದು ಒಂದೇ ಸ್ಕ್ರೀನ್, ಆದ್ರೆ ಅದ್ರ ಮೇಲೆ ನೀವು ಎಷ್ಟನ್ನು ಅಪ್ಲೈ ಮಾಡ್ತೀರೋ ಅದೆಲ್ಲವೂ ಕೂಡ ಒಂದೇ ರೀತಿಯಾಗಿ ಜೋಡಣೆ ಆಗುತ್ತೆ. ಅಂದ್ರೆ ಎಷ್ಟು ಸೂಕ್ಷ್ಮಾತಿ ಸೂಕ್ಷ್ಮ ಅಂಶಗಳನ್ನ ಗಮನಿಸಿ ಎಷ್ಟು ಒಂದು ಟೆಕ್ನಾಲಜಿಯನ್ನು ಇಂಪ್ರೂವ್ ಮಾಡಿದ್ದಾರೆ, ಅದೆಲ್ಲವೂ ಕೂಡ ಆತ್ಮದ ಸ್ಥಿತಿಗತಿಗೆ ಅನುಗುಣವಾಗಿ ಅವುಗಳ ಸ್ಥಿತಿ ಸ್ವರೂಪದ ಅನುಗುಣವಾಗಿ ಕೆಲವು ವಿಷಯಗಳನ್ನು ಕೂಡ ತಗೊಂಡಿದ್ದಾರೆ. ಅದಕ್ಕೆ ನಾವು ಟೆಕ್ನಾಲಜಿ ಅಂತ ಹೆಸರು ಕೊಡ್ತೇವೆ. ಈಗ ಆತ್ಮದ ಸ್ವರೂಪದ ಬಗ್ಗೆ, ಸ್ಥಿತಿಯ ಬಗ್ಗೆ ನೀವು ನೋಡೋದಾದ್ರೆ, ಈ ಟಿವಿಗಳಲ್ಲಿ ಅಥವಾ ಚಿತ್ರಮಂದಿರಗಳಲ್ಲಿ ಅಥವಾ ಇನ್ನಿತ್ಯಾದಿ ಕಡೆ ಏನ್ ತೋರಿಸ್ತಾರೆ, ಉಗ್ರವಾಗಿರ್ತಾರೆ, ಹಲ್ ಬಂದಿರ್ತಾವ, ಕೋರೆ ಬಂದಿರ್ತಾವ, ಆ ಥರ ಏನು ಇರೋದೇ ಇಲ್ಲ. ಅವು ಉಗ್ರವಾಗಿರೋದಿಲ್ಲ, ಕೋರೆನೂ ಬಂದಿರೋದಿಲ್ಲ, ಏನೂ ಬಂದಿರೋದಿಲ್ಲ.
ಬದಲಿಗೆ ಯಾವ ರೀತಿಯಾಗಿರ್ತಾವ ಮತ್ತೆ? ಆತ್ಮಗಳ ಪ್ರಾಬಲ್ಯತೆ ಎಂಬತಕ್ಕಂಥದ್ದು ಹೆಚ್ಚಾಗಿರುತ್ತೆ. ಅವುಗಳ ಸೂಕ್ಷ್ಮ ಶರೀರ ಎಂಬತಕ್ಕಂಥದ್ದು ದೊಡ್ಡ ಗಾತ್ರವಾಗಿ ಬೆಳ್ಕೊಂಡಿರುತ್ತೆ, ಅದು ನಕಾರಾತ್ಮಕವಾಗಿ ಬೆಳ್ಕೊಂಡಿರುತ್ತೆ. ಅವುಗಳಿಗೆ ಕೋರೆ ಹಲ್ಲು ಬರೋದಾಗ್ಲಿ, ಕೋರೆ ರೀತಿಯಾಗಿರೋದಾಗ್ಲಿ ಆ ರೀತಿಯಾಗಿಲ್ಲ. ಆದರೆ ಯಾವುದೇ ಒಬ್ಬ ಮನುಷ್ಯನ ದೇಹವನ್ನು ಸೇರಿದಾಗ ಅವುಗಳಲ್ಲಿ ಇರ್ತಕ್ಕಂಥ ಕಲುಷಿತ ಅಂಶಗಳು ಮನುಷ್ಯನ ಮೇಲೆ ಪ್ರಭಾವವನ್ನು ಬೀರ್ತವೆ. ಆ ಸಂದರ್ಭದಲ್ಲಿ ನೀವು ಗಮನಿಸಿದಾಗ ಮನುಷ್ಯನ ಕಣ್ಣುಗಳು ಕೆಂಪಾಗ್ತಾವ, ಹಳದಿ ಆಗ್ತಾವ, ಕಪ್ಪಾಗ್ತಾವ. ಆ ಮನುಷ್ಯನಿಗೆ ಕೋಪ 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 ಬರ್ತಾ ಇದ್ರೆ ನೋಡಿ, ಅದು ಏನ್ ರಿಫ್ಲೆಕ್ಟ್ ಮಾಡುತ್ತೆ ಅಂದ್ರೆ ಅವು ಕ್ರೂರವಾಗಿದ್ದಾವೆ, ಕೆಂಪು ಕಣ್ಣುಗಳಿಂದ ಕೂಡಿದ್ದಾವೆ, ಆ ತರ ಅಲ್ಲ. ಎನರ್ಜಿಗಳಿದ್ದಾವಿಲ್ಲ ಅಂತ ಹೇಳೋದಕ್ಕಾಗಲ್ಲ. ಆದ್ರೆ ಅದಕ್ಕೆ ಭೌತಿಕ ಅಸ್ತಿತ್ವ ಎಂಥದ್ದಾರು ಯಾವ್ದಾರು ಒಂದು ಬೇಕು, ಆಗ ಮಾತ್ರ ಅದರಲ್ಲಿ ಬಣ್ಣ ಬದಲಾಗುತ್ತೆ. ಎಲ್ಲಿಯವರೆಗೆ ಭೌತಿಕ ಸ್ಥಿತಿ ಅವಕ್ಕೆ ಲಭ್ಯ ಆಗೋದಿಲ್ಲ. ಈಗ ಒಂದು ಪ್ರಾಣಿಗೆ ಹೋಗಿ ಸೇರ್ಕೊಂಡು ಆ ಪ್ರಾಣಿಗಳ ಕಣ್ಣು ಕೆಂಪು ದಗ ದಗ ಉರಿಯುತ್ತೆ. ಒಂದು ಪಕ್ಷಿಗೆ ಹೋಗಿ ಸೇರ್ಕೊಂಡು ಅಲ್ಲೂ ಕೂಡ, ಒಂದು ನಾಯಿಗೆ ಹೋಗಿ ಸೇರ್ಕೊಂಡು ಅಲ್ಲೂ ಕೂಡ ಕಣ್ಣು ದಗ ದಗ ಉರಿಯುತ್ತೆ. ಆದರೆ ಅವು ಸ್ವಯಂ ಕೆಂಪಾಗಿ ಇರ್ತಕ್ಕಂಥದ್ದು, ಕ್ರೂರವಾಗಿ ಇರ್ತಕ್ಕಂಥದ್ದು ಆಚರಣೆಯಲ್ಲಿದ್ದಾಗ. ಆದ್ರೆ ಅವುಗಳ ಸ್ವರೂಪದಲ್ಲಿ ಆ ರೀತಿಯಾಗಿ ಇರ್ತಕ್ಕಂಥದ್ದು ಇಲ್ಲ. ಹೀಗಿರ್ತಾವ ಹಾಗಿರ್ತಾವ. ಶಕ್ತಿ ಅವಶ್ಯವಾಗಿದೆ, ಶಕ್ತಿ ಅವಶ್ಯವಾಗಿದೆ. ಇಲ್ಲಿಂದ ಕೂಡ ಆ ಒಂದು 100 ಅಡಿವರೆಗೂ ಕೂಡ ಈ ಟಂಡರ್ ಅಂತ ನೀವೇನ್ ನೋಡ್ತೀರಾ, ಅಮೆರಿಕಗಳಲ್ಲಿ ನೋಡಿ, ಆ ಮರುಭೂಮಿಗಳಲ್ಲಿ ನೋಡಿ, ಈ ತರದಲ್ಲಿ ಏನ್ ಸುತ್ತಾರೆ ಅವರೆಲ್ಲ ಅವರೇ. ಅಷ್ಟು ಹೈಟು, ಅಷ್ಟು ಶಕ್ತಿ, ಅಷ್ಟು ಊರ್ಜೆ ಎಲ್ಲ ಇದೆ. ಆದ್ರೆ ಈ ಚಿತ್ರಗಳು ತೋರಿಸುವಂತೆ ಹಿಂಗೆ ಕುಗೋರಾಗಿ ಇಷ್ಟು ದೈತ್ಯಾಕಾರವಾಗಿ ಬೆಳೀತಾರೆ. ಹೌದು, ಬೆಳೀತಾರೆ. ಅವರು ಕೂಡ ಸಿದ್ಧಿ ಶಕ್ತಿಯನ್ನ ಪಡ್ಕೊಂಡಿರ್ತಾರೆ. ಯಜ್ಞ ಅಂತ ಅಲ್ಲ, ಪೂಜೆ ಜಪ ತಪ ಅಂತ ಮನುಷ್ಯ ಹೇಗ್ ಮಾಡ್ತಾನೋ ಹಾಗೆ ಅವುಗಳ ವಿಧಾನದಲ್ಲಿ ಅವುಗಳು ಕೂಡ ಕಾರ್ಯವೈಖರಿ ಏನ್ ಮಾಡ್ತಾರೆ, ಏನೇನ್ ಮಾಡ್ತಾರೆ ಅಂದ್ರೆ ನೀವು ಹೇಳ್ತೀರ, ಅದನ್ನ ಹೇಳಿದ್ರೆ ಎಲ್ಲರಿಗೂ ಭಯ ಆಗುತ್ತೆ. ನಾವು ಸ್ಕೂಲ್ಗೆ ಹೋಗೋ ಸಂದರ್ಭದಲ್ಲಿ ಮಕ್ಳನ್ನ ಕತ್ಕೊಂಡು ಹೋಗ್ತಾರಂತೆ, ಮಕ್ಳು ಬಲಿ ಕೊಡ್ತಾರಂತೆ, ಅವುಗಳ ತಲೆ ಮೇಲೆ ದೀಪ ಇಟ್ಬಿಟ್ರೆ ಅವ್ರಿಗೆ ಪ್ರಜ್ಞೆನೇ ಇರಲ್ವಂತೆ ಅಂತ ಹೇಳ್ಬಿಟ್ಟು ನಮ್ಮ ತಂದೆ ತಾಯಿಗಳು ಬೇರೆಯವರು ಕೂಡ ಅಷ್ಟೇನೆ. ನಾವು ಸ್ಕೂಲ್ಗೆ ಹೋಗ್ಬೇಕಾದ್ರೆ ಬರ್ಬೇಕಾದ್ರೆ ಮಾಡ್ಬೇಕಾದಷ್ಟು ಕಾನ್ಶಿಯಸ್ ಇರೋರು ನಮಗೂ ಹೇಳ್ಕೊಡೋರು, ಹಿಂಗೆ ಯಾರು ಕರೆದ್ರು ಹೋಗ್ಬೇಡಿ, ಚಾಕ್ಲೇಟ್ ಕೊಡ್ತಾರೆ ಅಂದ್ರೆ ಇಸ್ಕೋಬೇಡಿ, ಹಾಗೆ ಅಂತ ಎಲ್ಲ ಹೇಳ್ಕೊಡೋರು. ಇದೆಲ್ಲ ಏನಂದ್ರೆ ಇದು ತಾಂತ್ರಿಕ ಕ್ರಿಯೆಗಳು. ಯಾರ ಕಾರ್ಯ? ಆತ್ಮಗಳ ಸಿದ್ಧಿ ಶಕ್ತಿಗೋಸ್ಕರ ಅವ್ರು ಪಡ್ಕೊಂಡಿರ್ತಾರೆ. ಅವ್ರ ಹತ್ರ ಇರುತ್ತೆ ಸಿದ್ಧಿ ಶಕ್ತಿ. ಏನು ಅಲ್ಪ ಪ್ರಮಾಣದಲ್ಲಿ ಇದ್ರು ದೊಡ್ಡ ಗಾತ್ರವಾಗಿ ಬೆಳೆದಂಥದ್ದು. ಎಷ್ಟು ಕ್ವಿಂಟಲ್ ಮಣ್ಣಿದ್ರು ಕೂಡ ದಗ್ಗ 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 ರೊಯ ರೊಯನ್ನ ತಿರುಗಿಸ್ತಕ್ಕಂತಹ ಶಕ್ತಿ. ನೀರು ಎಷ್ಟು ಇದ್ರೂ ಕೂಡ ಅದು ಸುಳಿಯ ರೂಪದಲ್ಲಿ ರೊಯ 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 ಅನ್ನಿಸ್ತಕ್ಕಂಥ ಶಕ್ತಿ. ನೀವು ನೋಡಿ ಸಮುದ್ರದ ಸಾಗರದಲ್ಲಿ ಸುಳಿ ಸುತ್ತಾ ಇರ್ತವಲ್ಲ ಅವರೇ, ಬೇರೆ ಏನಲ್ಲ. ಆ ಶಕ್ತಿಯನ್ನು, ಊರ್ಜೆಯನ್ನು, ಸಿದ್ಧಿಯನ್ನ ಅವ್ರದೇ ಆದಂಥ ತಾಂತ್ರಿಕ ವಿಧಾನದಲ್ಲಿ ಪಡ್ಕೊಂಡಿರ್ತಾರೆ.
ಆ ವಿಧಾನದಲ್ಲಿ ಕೂಡ ಇನ್ನೊಂದು ಮನುಷ್ಯವರ್ಗ ಯಾರು ಸತ್ತೋಗಿರ್ತಾರೆ ಅವರು ಕೂಡ ಕಲ್ಯಾಣವನ್ನ ಮಾಡಿಕೊಳ್ಳೋ ನಿಮಿತ್ತ ಅವರು ಕೂಡ ಭಗವಂತನ ಸ್ಮರಣೆಯನ್ನ ಮಾಡ್ತಾ ಅವರು ಸಿದ್ಧಿ ಶಕ್ತಿಯನ್ನ ಪಡೆದುಕೊಳ್ತಾರೆ. ಅಯ್ಯ ದೇಹನೇ ಇಲ್ಲ, ಸಿದ್ಧಿ ಶಕ್ತಿ ಪಡ್ಕೊಂಡು ಏನ್ ಮಾಡ್ತಾರೆ ಅಂದ್ರೆ ಅದು ಉನ್ನತಿ ಅಷ್ಟೇ, ಸಕಾರಾತ್ಮಕ ಉನ್ನತಿ, ಸಕಾರಾತ್ಮಕ ಕಲ್ಯಾಣ. ಅನ್ಯ ಲೋಕಗಳಿಗೆ ಏಬಲ್ ಆಗ್ತಾರೆ ಲೋಕ ವಾಸ ಮಾಡ್ಲಿಕ್ಕೆ, ಅನ್ಯ ಲೋಕಗಳಲ್ಲಿ ಬದುಕಲಿಕ್ಕೆ ಶಕ್ತಿ ಊರ್ಜೆಯನ್ನ ಪಡ್ಕೋತಾರೆ, ಅಲ್ಲಿನ ಯೋಗ್ಯತೆಯನ್ನ ಪಡ್ಕೋತಾರೆ. ಅವ್ರದ್ದು ಇಲ್ಲಿಯ ಒಂದು ಸಿದ್ಧಿ ಅಂತ ಆದ್ರೂ ಕೂಡ ಅಲ್ಲಿನ ಯೋಗ್ಯ, ಆ ಒಂದು ಸ್ಥಾನಕ್ಕೆ ಯೋಗ್ಯತೆ. ಈಗ ನಮ್ಮ ಭೂಮಂಡಲದಲ್ಲಿ ಏನು ಆಫೀಸರ್ಸ್ಗಳು ಆಗ್ಬೇಕಂದ್ರೆ ಒಂದು ಎಜುಕೇಶನ್ ಓದಿ ಒಂದು ಪಾಸ್ ಮಾಡಿ ಕೆಲವು ಪರೀಕ್ಷೆಗಳೆಲ್ಲವನ್ನೂ ಕೂಡ ಎದುರಿಸಿದ ನಂತರ, ಟ್ರೈನಿಂಗ್ ಮಾಡಿದ ನಂತರ, ಟ್ರೈನಿಂಗ್ ತಗೊಂಡ ನಂತರ ಆ ಒಂದು ಸ್ಥಾನಕ್ಕೆ ಹೋಗಿ ಕೂರ್ತಾರೆ. ಹಾಗೇನೆ ಸಕಾರಾತ್ಮಕ ಆತ್ಮಗಳು ಮನುಷ್ಯ ವರ್ಗದಲ್ಲಿ ತಪ್ಪು ಮಾಡಿರ್ತಕ್ಕಂಥವ್ರು ಏನ್ ಮಾಡ್ತಾರೆ, ತನ್ನನ್ನು ತಾನು ದೇವಸ್ಥಾನಗಳಲ್ಲಿ ದೈವಶಕ್ತಿಯಲ್ಲಿ ಶರಣ ಮಾಡ್ಕೋತಾರೆ. ನಂತರದಲ್ಲಿ ಅವರದೇ ಆದಂತಹ ಸಕಾರಾತ್ಮಕ ಆಚರಣೆಯನ್ನು ಮಾಡ್ಕೋತಾರೆ. ನಂತರದಲ್ಲಿ ಸಿದ್ಧಿ ಶಕ್ತಿಯನ್ನು ಕೂಡ ಪಡೀತಾರೆ. ಅದನ್ನ ಅನ್ಯ ಲೋಕಗಳಲ್ಲಿ ತನ್ನ ಸ್ಥಾನವನ್ನ ಖಚಿತಪಡಿಸಿಕೊಳ್ಳಲು ಬಳಸ್ಕೋತಾರೆ. ಇದು ಸಕಾರಾತ್ಮಕ ಆತ್ಮಗಳು. ಅವರು ಯಾರಿಗೂ ನೋವು ಕೊಡೋದಿಲ್ಲ, ಬಾಧೆ ಕೊಡೋದಿಲ್ಲ, ಎಲ್ಲರ ಕಲ್ಯಾಣಕ್ಕೆ ಆದ್ರೆ ಸಹಾಯ ಮಾಡ್ತಾರೆ. ಆಗ್ಲಿಲ್ವೋ ತನ್ನ ಕಲ್ಯಾಣ ಮಾಡ್ಕೊಂಡು ಹೋಗ್ತಾರೆ, ಯಾರಿಗೂ ಬಾಧೆ ಕೊಡಲ್ಲ. 100 ಮಕ್ಕಳು ಒಂದು ತಂದೆ ತಾಯಿಗಿದ್ರು ಆ ಮಕ್ಳಿಗೂ ಯಾರಿಗೂ ಹೊಡಿದೆ ಏನ್ ಸಮಾನಾಂತರವಾಗಿ ಅನ್ನ ಆಹಾರವನ್ನು ಕೊಡ್ತಕ್ಕಂಥ ತಂದೆ ತಾಯಿ ಹೇಗಿರ್ತಾರೋ ಸಕಾರಾತ್ಮಕ ಆಗ್ತಕ್ಕಂಥ ಆತ್ಮಗಳೆಲ್ಲ ಕೂಡ ಹಾಗೇನೆ. ಅವರಿಂದ ಒಂದು ಎಳ್ಳಷ್ಟು ಕೂಡ ಬಾಧೆ ಇರೋದಿಲ್ಲ. ಯಾರಿಂದ ಎಳ್ಳಷ್ಟು ಮಧ್ಯಮ ದೊಡ್ಡ ಪ್ರಮಾಣದಲ್ಲಿ ಹಾನಿ ಇರುತ್ತೆ, ಆ ಎಲ್ಲ ಆತ್ಮಗಳು ಅಜ್ಞಾನದಲ್ಲಿರ್ತವೆ. ಎಲ್ಲ ಆತ್ಮಗಳು ಕೂಡ ತಪ್ಪು ಇತ್ಯಾದಿ ಕಾರ್ಯಗಳನ್ನ ಮಾಡ್ಕೊಂಡು ಬುದ್ಧಿಯನ್ನ ಭ್ರಷ್ಟ ಮಾಡ್ಕೊಂಡಿರ್ತಾರೆ. ಬುದ್ಧಿ ಭ್ರಷ್ಟ ಆಗಿರೋ ಕಾರಣ ಅವುಗಳು ಏನೇನ್ ಪಡ್ಕೊಂಡಿರ್ತಾವೆ, ಏನ್ ಕುಕರ್ಮ ಮಾಡಿರ್ತಾವೆ, ಅದ್ರ ಅನುಸಾರವಾಗಿ ಅವರ ಈ ಒಂದು ಸೂಕ್ಷ್ಮ ಶರೀರ ಎಂಬತಕ್ಕಂಥದ್ದು ಬೆಳವಣಿಗೆಯನ್ನ ಹೊಂದಿರುತ್ತೆ. ಆದರೆ ರೀತಿಯಾಗಿ ಅವುಗಳ ಆಚರಣೆ, ಸಂಕಲ್ಪ, ಕಾರ್ಯ ಇದೆಲ್ಲ ಬೆಳವಣಿಗೆ. ಆದರೆ ಅವುಗಳಿಗೆ ಸ್ವಯಂ ಹೀಗೆ ಕೆಂಪುಗೆ ಕಾಣ್ತಕ್ಕಂಥದ್ದು, ಹೀಗೆ ಉಗುರು ಹಿಂಗೆ ಬಂದು ಹಿಂಗೆ ಪರಸ್ತಕ್ಕಂಥದ್ದು, ಈ ಥರ ದೊಡ್ಡ ದೊಡ್ಡ ಎಂಟೈಟಿ ಅದು ಯಾವ್ದಾದ್ರೂ ಒಂದು ಮನುಷ್ಯ ವರ್ಗವನ್ನು ಸೇರಿದ ನಂತರ ಆ ಮನುಷ್ಯನ ಕೈಯಲ್ಲಿ ಉಗುರು ಬರ್ತವೆ, ಇಷ್ಟಿಷ್ಟುದ್ದ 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 ಬರ್ತಾವೆ. ಕಿವಿಯಲ್ಲಿ ಹೀಗೆ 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 ರೋಮ ಬರ್ತಾವೆ. ಮನುಷ್ಯನ ದೇಹಕ್ಕೆ ಸೇರಿದ್ರೆ ಕಣ್ಣು ಕೆಂಪಾಗ್ತಾವ, ಮೀಸೆ ಹಿಂಗ್ ಅನ್ಕೋತಾರೆ, ಹಿಂಗೆ ಹಿಗ್ಗಿಗೂ ವಿಚಿತ್ರವಾಗಿರ್ತಾರ ಒಂಥರ. ಅವಕ್ಕೆ ಭೌತಿಕ ಸ್ವಲ್ಪ ಬೇಕು. ಭೌತಿಕ ಶರೀರ ಸಿಕ್ಕಿದ ನಂತರದಲ್ಲಿ ನೀವು ಯಾವ್ಯಾವ ಫಿಲ್ಮಲ್ಲಿ ಏನೇನ್ ಸ್ಟೈಲ್ ಅಂತ ಏನೇನ್ ಸ್ಟೈಲಲ್ಲಿ ನೀವು ನೋಡ್ತೀರಾ ಅದರದ್ದು ಮ್ಯಾಕ್ಸಿಮಮ್ ರೂಪಗಳನ್ನು ರಚನೆ ಮಾಡ್ಬಿಡ್ತಾವ ಮನುಷ್ಯನಲ್ಲಿ. ಭೌತಿಕ ಸ್ಥಿತಿ, ಭೌತಿಕ ಶರೀರ ಇಲ್ಲದೆ ಅವುಗಳು ಆ ರೀತಿಯಾಗಿ ಇರಕ್ಕಾಗೋದಿಲ್ಲ. ಅವಕ್ಕೆ ಅಸ್ತಿತ್ವ ಅಂತಕ್ಕಂಥದ್ದು ಬೇಕು, ಭೌತಿಕ ಸ್ವರೂಪ ಅಂತಕ್ಕಂಥದ್ದು ಬೇಕು. ಆದ್ರೆ ಸೂಕ್ಷ್ಮ ಸ್ವರೂಪದಲ್ಲಿ ಅವರ ಶಕ್ತಿ ಎಲ್ಲ ಇರ್ತಾ, ಅವಕ್ಕೆ ಊರ್ಜೆ ಇರ್ತಾ, ಆದ್ರೆ ಆ ರೀತಿಯಾಗಿ ಕಾಣಿಸ್ತಕ್ಕಂಥದ್ದು. ಆದ್ರೆ ರೂಪ ಬದಲಿಸ್ತಕ್ಕಂತಹ, ವಿಕಾರದಲ್ಲೂ ಕಾಣ್ತಕ್ಕಂಥದ್ದು, ಸುಂದರದಲ್ಲೂ ಕಾಣ್ತಕ್ಕಂತಹ ಎಲ್ಲ ಚಾಣಾಕ್ಷತೆ, ಎಲ್ಲ ಜ್ಞಾನ, ಎಲ್ಲ ವಿದ್ಯೆ ಕೂಡ ಇರುತ್ತೆ.
ಅದು ಎಲ್ಲರಿಗೂ ಕಾಣಿಸೋದಿಲ್ಲ. ಯಾರಾದ್ರೂ ತೊಂದರೆ ಕೊಡ್ತಾರೆ ಅಂದ್ರೆ ಅವ್ರ ಕತೆ ಮುಗಿಸ್ಬೇಕು ಅಂದ್ರೆ ಆ ಟೈಮಲ್ಲಿ ಕಾಣಿಸ್ಕೋತ, ಇಲ್ಲ ಯಾರಾದ್ರೂ ಅವನು ಆ ಒಂದು ಆತ್ಮಗಳಲ್ಲಿ ಶರಣಾದ್ರು ಅಂತ ಇಟ್ಕೊಳ್ಳಿ, ಅಂಥವ್ರಿಗೆ ಕಾಣಿಸ್ಕೋತ. ಇದು ಎರಡೇ ವಿಧಾನದಲ್ಲಿ. ಇಲ್ಲ ಒಬ್ರನ್ನ ಒಂದು ಒಂದು ಸಮೂಹನ ಅತ್ಲಾಗಿ ಸಾರಾಸಟ್ಟು ತೆಗೆದು ಬಿಡ್ಬೇಕು ಅಂತಿದ್ದಾಗ ಅಂತಿಮ ಸ್ಥಿತಿಲಿ ಯಾವಾಗ ಅವುಗಳಿಗೆ ಬಾಧೆ ಆಗೋದಿಲ್ಲ, ಅವುಗಳನ್ನು ನೋಡಿದವ್ರು ಉಳಿಯೋದಿಲ್ಲ ಅಂತ ಸಂದರ್ಭ ಇರ್ತೈತೆ, ಅಂತ ಸಂದರ್ಭದಲ್ಲಿ ಕಾಣಿಸ್ಕೋತಾವ, ಅಲ್ಲಿವರೆಗೆ ಕಾಣಿಸೋದಿಲ್ಲ. ಆದ್ರೆ ಈ ನಾವು ಟಿವಿಗಳಲ್ಲಿ ಅಲ್ಲಿ ಇಲ್ಲಿ ನೋಡುವ ರೀತಿಯಾಗಿ ಅವುಗಳದೇ ಆದಂತಹ ಭೌತಿಕ ದೇಹ ಅಂತ ಇಲ್ಲ, ಆ ಥರ ಸ್ವರೂಪ ಎಂತಕ್ಕಂಥದ್ದಿಲ್ಲ. ಆತ್ಮಸ್ವರೂಪ ಇದ್ದಂಥ ಪಕ್ಷದಲ್ಲೂ ಯಾರ ಕಣ್ಣಿಗೆ ಕಾಣಿಸೋದಿಲ್ಲ. ಆ ರೀತಿಯಾಗಿ ಭಯಂಕರವಾಗಿ ಇರ್ತಕ್ಕಂತಹ ಸ್ವರೂಪ ಸ್ಥಿತಿ ಇರುತ್ತೆ. ಅದು ಮನುಷ್ಯನ ರೂಪದಲ್ಲಿ ಕಾಣಿಸ್ಕೊಳ್ತಕ್ಕಂಥದ್ದು ಭೌತಿಕ ಶರೀರ ಸಿಕ್ಕದಾಗಲೇ. ಆ ಒಂದು ಯಾವುದಾದ್ರೂ ಒಂದು ದೇಹ, ಪ್ರಾಣಿ, ಪಕ್ಷಿ, ಮನುಷ್ಯ ವರ್ಗವನ್ನ ಅವರು ಪ್ರವೇಶ ಮಾಡಿದಾಗ, ಆವರಿಸಿದಾಗ ಆಗ ಮಾತ್ರ ಮನುಷ್ಯನಲ್ಲಿ ಅಂತ ಗುಣಲಕ್ಷಣಗಳನ್ನ ನಾವು ಕಾಣ್ಲಿಕ್ಕೆ ಸಾಧ್ಯ ಆಗುತ್ತೆ. ಆದ್ರೆ ಅವುಗಳೇ ನಿಜ ಸ್ವರೂಪದಲ್ಲಿ ಆ ರೀತಿಯಾಗಿ ಇರ್ತಾವ, ಇಲ್ಲ ಅಂತ ಅಲ್ಲ. ಆದ್ರೆ ದೊಡ್ಡ ದೊಡ್ಡ ಎನರ್ಜಿ, ದೊಡ್ಡ ದೊಡ್ಡ ಎಂಟಿಟಿ ಇರ್ತಾವೆ. ಭೌತಿಕ ಸ್ವರೂಪಕ್ಕೆ ಸಮನಾದಂತಹ ಸ್ಥಿತಿ ಕಾಣೋದಿಲ್ಲ, ಸೂಕ್ಷ್ಮ ಸ್ವರೂಪದಲ್ಲೇ ಬೇರೆ. ಹೀಗೆ ಅವುಗಳು ಕೂಡ ಸಿದ್ಧಿಶಕ್ತಿಯನ್ನು ಕೂಡ ಪಡಿತಾವೆ. ನೋಡ್ಲಿಕ್ಕೆ ಹೇಗಿರ್ತಾವೆ ಅಂತ ಅಂದ್ರೆ, ಹೀಗೆ ನೀವು ಈಗ ಗೋಡೆಯನ್ನ ಈಗ ಮುಟ್ಟಿದ್ರೆ ನೀವು ಟಿವಿನಲ್ಲೆಲ್ಲ ನೋಡಿರ್ತೀರ, ಹಿಂಗೆ ಎಂಥದ್ದು ಗೋಡೆಯನ್ನ ಹಿಂಗೆ ಮುಟ್ಟಿದ್ರೆ ಗೋಡೆಯಿಂದ ಆಚೆಗೆ ಹೋಗುತ್ತೆ, ಕೈ ಹೋಗುತ್ತೆ. ಆ ಥರ ಏನು ಅಂದ್ರೆ ಈ ಸೂಕ್ಷ್ಮವಾಗಿ ನಾನು ಮೊದಲೇ ಹೇಳ್ದಂತೆ ಎಷ್ಟು ಬೇಕಾದ್ರೂ ನೀವು ಒಂದು ಕೆಜಿ ಪ್ಲಾಸ್ಟಿಕ್, 1 ಕೆಜಿ ಪ್ಲಾಸ್ಟಿಕ್, ಈಗ 1 ಕೆಜಿ ಇಡ್ಸ್ತಕ್ಕಂಥ ಕವರ್, ಬಿಳಿ ಕವರ್, ಆ ಪ್ಲಾಸ್ಟಿಕ್ ಅನ್ನು ಜೋಡಿಸಿದ್ರೆ ಅದು ಇಷ್ಟಪ್ಪ ಆಗುತ್ತೆ ಅಂತ ಇಟ್ಕೊಳ್ಳಿ. ಆದ್ರೆ ಅಷ್ಟನ್ನೂ ಜೋಡಿಸಿದ್ರೆ ಬರೀ ಒಂದೇ ಹಾಳೆ, ಅದ್ರ ತೆಗೆದ್ರೆ 100 ತೆಗಿಬೇಕು. ಅಷ್ಟು ತೆಳು, ಅಷ್ಟು ಗಟ್ಟಿ. ಆತ್ಮ ಅವಿನಾಶಿ. ಆ ಒಂದು ಗಟ್ಟಿತನ ಎಂತಕ್ಕಂಥದ್ದು ಅದನ್ನು ಕುಯ್ಲಿಕ್ಕಾಗೋದಿಲ್ಲ, ಮುರಿಲಿಕ್ಕಾಗೋದಿಲ್ಲ, ಹೆಂಗ್ ನುಲಿಲಿಕ್ಕಾಗೋದಿಲ್ಲ. ನುಲಿಬೋದು, ಬೆಂಡಾಗ್ತಾ, ಆದ್ರೆ ಅದು ಮತ್ತೆ ಅದೇ ರೀತಿಯಾಗಿ ಕೂರೋದಿಲ್ಲ, ಮತ್ತೆ ಯಥಾ ಪ್ರಕಾರ. ಈಗ ನೀವು ಯಾವ್ದಾದ್ರು ಒಂದು ಸ್ಪ್ರಿಂಗ್ ಅನ್ನ ಹಿಂಗ್ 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 ಸುತ್ತಬಿಟ್ಟು ಹಿಂಗ್ ಬಿಟ್ರೆ ಅದೇ ಪಟ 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 ಅಳ್ಕೊಳ್ಳುತ್ತೆ, ಅದೇ ರೀತಿಯಾಗಿ ಅಳ್ಕೊಳ್ಳುತ್ತೆ. ಈಗ ನೀವು ಒಂದು ಪ್ಲಾಸ್ಟಿಕ್ಕೂ ಅಷ್ಟೇ, ಅದು ಮುದ್ರಬೇಕು, ಅದಕ್ಕೆ ಹೆಚ್ಚು ಡ್ಯಾಮೇಜ್ ಆಗ್ಬೇಕು, ಆಗ ಮಾತ್ರ ಏನೋ ಮುದ್ರಕೊಂಡಂಗಿರುತ್ತೆ. ಆದ್ರೆ ನೀವು ಹೊಸದಾಗಿ ಒಂದ್ ಸ್ವಲ್ಪ ಗಟ್ಟಿ ಇರ್ತಕ್ಕಂಥ ಪ್ಲಾಸ್ಟಿಕ್ ಅನ್ನ ಹಿಂಗ್ ರೌಂಡ್ ಮಾಡ್ಬಿಟ್ಟು ಬಿಟ್ರೆ ಅದು ಹೇಗೆ ಪಟ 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 ಅಳ್ಕೊಳ್ಳುತ್ತೆ. ಅದೇ ರೀತಿಯಾಗಿ ಆತ್ಮಗಳು ಕೂಡ ಅಷ್ಟೇ, ಅವುಗಳನ್ನು ಈಗ ಬೆಂಡ್ ಮಾಡ್ತಕ್ಕಂಥದ್ದು, ಸುತ್ತಕ್ಕಂಥ ಎಲ್ಲ ಕಾರ್ಯ ಮಾಡ್ಬೋದು. ಆದ್ರೆ ಅವುಗಳು ಆ ರೀತಿಯಾಗಿ ಮುರ್ದಂಗಾಗೋದಿಲ್ಲ, ಬಳಕ್ದಂಗಾಗೋದಿಲ್ಲ ಈ ರೀತಿ. ಯಾಕೆಂದ್ರೆ ಮೂಳೆ ದೇಹ ಇರೋದು ಈ ಭೌತಿಕ ರೂಪಕ್ಕೆ, ಸೂಕ್ಷ್ಮ ರೂಪಕ್ಕಲ್ಲ. ಹಾಗಾಗಿ ಅವುಗಳ ಆತ್ಮ ಅವಿನಾಶಿ. ತೆಳುವಿನಲ್ಲಿ ತೆಳು, ಆದ್ರೆ ಗಟ್ಟಿಯಲ್ಲಿ ಗಟ್ಟಿ. ತೆಳುವಿನಲ್ಲಿ ತೆಳು, ಆದ್ರೆ ಗಟ್ಟಿಯಲ್ಲಿ ಗಟ್ಟಿ.
ಆದ್ರೆ ಅಭಮಂಡಲ ಎಂಬತಕ್ಕಂಥದ್ದು ಕಲುಷಿತವಾಗಿದ್ದವಕ್ಕೆ ಚೆನ್ನಾಗಿರೋದಿಲ್ಲ, ಸಕಾರಾತ್ಮಕವಾಗಿರೋರಿಗೆ ಚೆನ್ನಾಗಿರ್ತವೆ. ಆ ಅಲ್ಪ ಪ್ರಮಾಣದಲ್ಲಿದ್ದವು ಕೂಡ ದೊಡ್ಡ ಸ್ವರೂಪವನ್ನು ಪಡೆದಕ್ಕಂಥ ಸ್ಥಿತಿಯನ್ನು ಹೊಂದ್ತವೆ. ಆ ಒಂದು ಮನುಷ್ಯನ ಜನ್ಮಗಳನ್ನು ಎಷ್ಟೆಷ್ಟು ಪಡೆದಿರ್ತಾರೆ, ಅದರ ಅನುಸಾರವಾಗಿ ಎಷ್ಟು ಅನುಭವ ಲಭ್ಯ ಆಗಿರುತ್ತೆ, ಎಷ್ಟು ಪುಣ್ಯ ಉಳಿಸ್ಕೊಂಡಿರ್ತಾರೆ, ಅದಕ್ಕೆ ತಕ್ಕನಾಗಿ ತನ್ನನ್ನ ತಾನು ಪರಿವರ್ತಿಸ್ಕೊಳ್ತಕ್ಕಂಥ ಸ್ಥಿತಿಯನ್ನು ಎಷ್ಟು ಉಳಿಸ್ಕೊಂಡಿರ್ತಾರೆ, ಅದರ ಆಧಾರವಾಗಿ ಯಾವೊಬ್ಬ ಮನುಷ್ಯ ಸತ್ತ ಅದೇ ಆಕಾರದಲ್ಲಿ ಇರ್ತಾವೆ ಅಂತಂದ್ರೆ ಅವರೆಲ್ಲ ಮುಕ್ತಿ ಪಥದ ಹಂತಕ್ಕೆ ಬಂದು ಕೆಟ್ಟದ್ ಮಾಡ್ಕೊಂಡಿರ್ತಾರೆ. ಯಾರಿಗಿನ್ನೂ ಕೂಡ ಮನುಷ್ಯನ ಆಕಾರನೇ ಇರಲ್ಲ, ಬರೀ ಬೆಳಕಿನ ರೂಪದಲ್ಲಿ ಹಾಗೆ ಹೀಗೆ ಚುಕ್ಕಿ ರೂಪದಲ್ಲಿ ಅಲ್ಲಿ ಇಲ್ಲಿ ಹೋಗ್ತಾರೆ ಅಂತ ಇಟ್ಕೊಳ್ಳಿ. ಅವಿನ್ನೂ ಬಾಲ್ಯ ಆತ್ಮಗಳು, ಅವಿನ್ನೂ ಬೆಳಕನ್ನೇ ಕಂಡಿಲ್ಲ, ಒಳ್ಳೆತನ್ನೇ ಕಂಡಿಲ್ಲ, ಇನ್ನೂ ಸಾಕಷ್ಟು ಜನ್ಮಗಳನ್ನು ಕೂಡ ಪಡಿಬೇಕು ಅಂತ ಹೀಗೆಲ್ಲ ಕೂಡ ಇರುತ್ತೆ. ಆತ್ಮದ ಸ್ವರೂಪ ನೋಡ್ಲಿಕ್ಕೆ ಕಾಣೋದಿಲ್ಲ. ಈ ವಿಡಿಯೋಸ್ ಎಲ್ಲ ಚೆನ್ನಾಗಿ ಸೇವ್ ಮಾಡಿ ಇಟ್ಕೊಂಡಿರಿ. ಯಾವ್ದಾದ್ರು ಪುಣ್ಯಾತ್ಮ ಭಗವಂತ ಅಂತ ದಯೆ ಅನುಗ್ರಹವನ್ನು ಕೊಟ್ಟು ಏನಾದ್ರೂ ಕಂಡಿಡ್ದು ನೋಡಿ ಈಗಿತ್ತೆ ಅಂತ ಹೇಳಿದ್ರೆ ಆ ಟೈಮಿಗೆ ಬೇಕಾದ್ರೆ ಮ್ಯಾಚ್ ಮಾಡಿ ನೋಡಿರುತ್ತೆ. ಮೊದಲೆಲ್ಲ ಫೋನ್ ಇರ್ತಾವೆ ನಮ್ಗೆ, ಹಿಂಗೊಂದು ಬೆಂಕಿ ಪಟ್ಟಣದಂಗೆ ಇಟ್ಕೊಂಡು ಇಲ್ಲಿದ್ದವ್ರಿಗೆ ಹೊರದೇಶದವ್ರಿಗೆ ಮಾತಾಡ್ತೀವಿ ಅಂದ್ರೆ ಕಲ್ಲಲ್ಲಿ ಹೊಡಿಯೋರು ಅಲ್ವಾ. ಈಗ ಯಾರು ಕಲ್ಲಲ್ಲಿ ಹೊಡಿಯಲ್ಲ, ಎಲ್ಲ ಮಾತಾಡ್ತಾರೆ. ಹಂಗೆ ಇದನ್ನ ವಿಡಿಯೋ ಚೆನ್ನಾಗಿ ಸೇವ್ ಮಾಡಿ ಇಟ್ಕೊಂಡಿರಿ, ಯಾರು ಕಂಡು ಹಿಡಿತಾರಲ್ಲ ಕಣ್ಣಲ್ಲೇ ನೋಡಾಗೆ ಆಗನ್ನ ಮ್ಯಾಚ್ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಇದ್ದಂತ ಪಕ್ಷ ಮಾಡಿ ಮತ್ತು ತಂತ್ರ ಮತ್ತು ಸಮಸ್ಯೆ ಇದ್ದಂತ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಧೂಪದ ಪೌಡ್ರು, ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡ್ರು, ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡ್ರು, ಎರಡು ರೀತಿಯಾಗಿ ಆಯಿಲ್, ಎರಡು ರೀತಿಯಾಗಿ ಪೌಡ್ರು, ಸ್ನಾನಕ್ಕೆ ಬಳಸಿದ ಪೌಡ್ರು ಇದೆ. ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತಾಡ್ಬೋದು. ಮುಂದಿನ ವಿಡಿಯೋದಲ್ಲಿ ಭೇಟಿ ಹೋಗೋಣ. ಸಮಯ ಆಗಿದೆ. Phone number 6364205078.